ಎಷ್ಟೋ ಮಂದಿ ದೈತ್ಯರ್ ಮಿಕ್ಕಿ ನಿಂತಿರು ಭೂಮಿ ಮೇಲ ಸೊಂಬ ರಕ್ತ ಬೀಜ ಸೂರ ಸೂರ ಇವರೆಲ್ಲ ರಕ್ತ ಬೀಜ ಇವರೆಲ್ಲ ದೇವಾನ ದೇವತೆಗಳು ಪ್ಯಾಂಟು ಮಾಡಿ ತುಳಿತಿದ್ರು ಅವಾಗ ದೇವತೆಗಳು ಎಲ್ಲ ಕೂಡಕೊಂಡು ಆದಿ ಶಕ್ತಿ ಆದಿ ಮಾಯ

नागण सुर न लक्ष्मी ताई भक्तर नीने काय काय पण तळ नागण न लक्ष्मी ताई भक्तर नल्लनी नीने काय शक्ति आदि माई आदि शक्ति आदि माई नागर सोरो न ना लक्ष्मी ताई भक्तर नल्ल ने काई नागर सरो न ना लक्ष्मी ताई भक्तर नल्ल ने काई mais a surana maridana maridi mais a surana maridana maridi de bataranalcaí cádas dera bandeja aqui de cádas dera bandeja aqui ಹತ್ತ ಉತ್ತರ ತಾಳಿದ ದೇವಿ ಆದಿ ಶಕ್ತಿ ಆದಿ ಮಾಯಿ ಹತ್ತ ಉತ್ತರ ತಾಳಿದ ದೇವಿ ಆದಿ ಶಕ್ತಿ ಆದಿ ಮಾಯಿ ನಾಗನ ಸುರಿನ ಲಕ್ಷ್ಮಿ ತಾಯಿ ಭಕ್ತರ ನೆಲ್ಲ ನೀನೆ ಕಾಯಿ ನಾಗನ ಸುರಿನ ಲಕ್ಷ್ಮೀ ತಾಯಿ ಭಕ್ತರ ನೆಲ್ಲ ನೀನೆ ಕಾಯಿ i'm <sweak> sorry ಅಷ್ಟೇ ಅಲ್ಲ ಎಷ್ಟೋ ಮಂದಿ ದೈತ್ಯರ್ ಮಿಕ್ಕಿ ನಿಂತಿರು ಭೂಮಿ ಮ್ಯಾಲ ಸೊಂಬ ನಿಸುಂಬ ರಕ್ತ ಬೀಜ ಸೂರ ಇವರೆಲ್ಲ ರಕ್ತ ಬೀಜ ಇವರೆಲ್ಲ ದೇವಾನ ದೇವತೆಗಳು ಪ್ಯಾಂಟೋಣಿ ಮಾಡಿ ತುಳಿತಿದ್ರು ಅವಾಗ ದೇವತೆಗಳು ಕೂಡ್ಕೊಂಡು ಆ ಪರಮಾತ್ಮಗ ನೆನದರು ಹೇಯ್ ಭಗವಂತ ದೈತ್ಯರೆಲ್ಲ ನಮಗ್ ತುಳಿಲಕ್ಕತ್ತಾರು ಇನ್ನು ಸ್ವಲ್ಪ ರೀ ಕರುಣೆ ಆದಿಲ್ಲ ಅಂದಾಗ ಪರಮಾತ್ಮ ಬಂದ ಯಾಕೆ ಅಂತ ಕೇಳ್ದ ಅವಾಗ ಇವ್ರ ದೇವತೆಯರ್ ಹೇಳ್ತಾರ ಅಯ್ಯಪ್ಪ ಆ ಕೆಟ್ಟ ದೈತ್ಯರ ನಮ್ಮ ಕಾಲಾಗ ಹಾಕಿ ತುಳಿಲಕ್ಕತ್ತಾರ ಮಾಡಿ ನಮಗ್ ಅಂದಾಗ ಪರಮಾತ್ಮ ಅಂದ ಏನತ್ತೀ ಸರ ಇದು ಕೆಲಸ ನನ್ನ ಕೈಲೇನು ಆಗಲ್ಲ ಅಂದ ಕೆಲಸ ಇದು ನನ್ನ ಕೈಲೇನು ಆಗಲ್ಲ ಅಂದ ಮತ್ತ್ ಹೆಂಗ್ ಮಾಡತಿ ಅಂತ ಕೇಳದ್ರಿ ಇವ್ರ ಎಲ್ಲಾರು ಪರಮಾತ್ಮಂದ ಇದು ಕೆಲಸ ಆಗ್ಬೇಕಾದ್ರ ಆದಿಶಕ್ತಿ ದಿಂದೆ ಆಗ್ತದ ಹೌದು ಯಾರಿಂದ ಆಗ್ತದಿಂದ ಆದಿಶಕ್ತಿ ದಿಂದೆ ಆಗ್ತದ ಆದಿಶಕ್ತಿ ಕಳಿಸ್ತೀನಿ ಹೋಗಂತೇಳಿ ಸಾಕ್ಷಾತ್ ಪರಮಾತ್ಮ ನನಗಾದ ನನಗ ನಿಗಲ್ಲ ಅಂತೇಳಿ ಆದಿಶಕ್ತಿ ತಾಯಿ ಕಾಳಿಕಾಂಬಗ ತಯಾರು ಮಾಡಿ ಈ ಮರುತ್ಯ ಮಂಡಲ ಕಳಿಸದಾಗ ಆ ಸುಂಬ ನಿಸುಂಬ ರಕ್ತ ಸುರು ದೈತ್ಯರನ್ನೆಲ್ಲ ಹೊಡಿಬೇಕಾದ್ರ ಇದಕ್ಕೆ ಯಾರು ಬಂದಾರ ಇವ್ರಪ್ಪ ಬಂದಿಲ್ಲ ಇವ್ರಪ್ಪ ಬರೀ ಡೊಮ್ ಡಮುರ್ ಹುಡ್ಕೋತ ಅಟ್ಟೆ ಕೂತಾನ ಹುಲಿ ಚರಮ ಸುತ್ತ ಇವ್ರ ಅಪ್ಪ ಬಂದಿಲ್ಲ ಅವಾಗ ಆದಿಶಕ್ತಿ ಬಂದಳು ಆದಿಶಕ್ತಿ ತಿಳ್ಕೊಂಡಳು ಆಕಾಶ ಮಾತಿ ಕೆಟ್ಟ ದೈತ್ಯರಿಗೆ ಹೊಡಿತೀನಿ ಇವರು ಒಂದ್ ಹನಿ ರಕ್ತ ಈ ಭೂಮಿ ಮ್ಯಾಲ ಬಿದ್ದ್ರ ಕೋಟ್ಯಾನ ಕೋಟಿ ದೈತ್ಯರು ಹುಡ್ತಾರ ಇವರ ಹನಿ ಒಂದು ಹನಿ ರಗತ ಸಹಿತ ಈ ಭೂಮಿ ಮ್ಯಾಲ ಆ ಬೀಳು ಕೊಡಬಾರದಂತೇಳಿ ವಿಚಾರ ಮಾಡಿಕೊಂಡು ಸಾಕ್ಷಾತ್ ಆ ಆದಿಶಕ್ತಿ ಆ ತನ್ನ ನ್ಯಾಯಾಲಿಗೆ ಚಾಚಿ ಆ ದೈತ್ಯರನ್ನೆಲ್ಲ ಮರ್ದನ ಮಾಡಿ ಆ ದೈತ್ಯರ ರಗತೆಲ್ಲ ಸೇವನೆ ಮಾಡಿದಳು ಆಕೆಗೆ ತಡ್ಯದಾಗಲ್ಲ ಇತ್ತು ಕೆಟ್ಟ ದೈತ್ಯರ ರಗತೆಲ್ಲ ಕುಡಿದು ಬಿಟ್ಟಳು ಆಕೆಗೆ ತಡ್ಯದಾಗಲಿಲ್ಲ ಅವಾಗ ಆದಿಶಕ್ತಿ ವಿಚಾರ ಮಾಡ್ತಾಳ ನಾ ಇಟ್ಟೆಲ್ಲ ರಗತ್ ಕುಡ್ದ ಇಟ್ಟೆಲ್ಲ ತಡ್ಯದಾಗಲ್ಲ ಯಾವುದಂದ್ರ ಅವಾಗ ಆ ಆದಿಶಕ್ತಿ ಈಕಿ ಕಾಳಿಕಾಂಬ ಪಾರ್ವತಿ ಕೇಳ್ತಾಳ ಯವಾ ನನ್ನ ಪರಿಸ್ಥಿತಿ ತ್ರಾಸ ನಡೆದ ಕೆಟ್ಟ ದೈತ್ಯ ರಗತ್ ನಾ ಕುಡ್ದಿದ್ದಕ್ಕಾಗಿ ಹ್ಯಾಂಗ್ ಮಾಡುದಂದಾಗ ಆ ಟೈಮ್ ಪಾರ್ವತಿ ಹೇಳ್ತಾಳ ಏನತ್ತ ಆ ಯಾವಾಗ ಈ ಭೂಮಿ ಮ್ಯಾಲ ದೈತ್ಯರನ್ನ ಹೊಡೆದು ಮರ್ದನ ಮಾಡಲಕ್ಕೆ ಬಂದಕ್ಕೆ ಅವ್ರ ದೈತ್ಯರ ರಗತ ಕೂಡ ಸಮಾನ ಅಂದ್ರ ಅರ್ಧ ರಗತ ನಿನಗಿರ್ಲಿ ಅರ್ಧ ರಗತ ನನ್ನ ಹೆಣ್ಣಿನ ಕೂಲಕ್ಕಿರ್ಲಿ ಅಂತ ಪಾರ್ವತಿ ದೇವಿ ಆ ಆದಿಶಕ್ತಿಗೆ ದುರ್ಗಾ ಮಾತೆ ಕಾಳಿಕಾಂಬಾಗ ಕೇಳಿಕೊಂಡಾಗ ಈಗ ಹೆಣ್ಣು ಮಕ್ಕಳಿಗೆ ತಿಂಗಳಿಗೊಮ್ಮ ಅದು ಮುಟ್ಟಂತಾಗ್ತದೆ ಆಗ್ತದ ಅದು ಎಲ್ಲಿಂದ ಬತ್ತಂದ್ರೆ ಆ ಕೆಟ್ಟ ದೈತ್ಯರ ರಗತ್ತ ಹೊಡೆದಿದ ಸಂಬಂಧ ಆಗಿ ಅದು ಆದಿಶಕ್ತಿ ತಡೆದಾಲರ ಅಲರ ಬಟ್ಟಿಗೆ ಪಾರ್ವತಿ ಕೇಳಿದಾಗ ಅವಾಗ ಪಾರ್ವತಿ ದೇವಿ ನನ್ನ ಹೆಣ್ಣು ಕುಲಕಾರದ ಅರ್ಧ ಇರಲಿ ನಿನಗ ಅರ್ಧ ಇರಲಿ ಅಂತ ಅಲ್ಲಿ ಮಾತು ಕೊಟ್ಟಳ ಅಂದಿನವರೆಗೆ ಹಿಡ್ಕೊಂಡು ಹಿಂದಿನವರೆಗೆ ಸಹಿತ ಇದು ಬಂದದ ಇವರ ಇವ್ರ ಅಪ್ಪ ಹೊಡಿಬೇಕಾಗಿತ್ತಿಲ್ಲ ಹೊಡೆಯೋದಾಗಿಲ್ಲೋ ಹ್ಯಾಂಗ चामुंडा के कुंतिर ने नो चामुंडा के कुंत ಸ್ತ್ರೀಯರ ಮೊಟ್ಟ ಬ್ಯಾಡೋ ದಟ್ಟೋ ಓದೋದು ಸ್ತ್ರೀಯರ ಮೊಟ್ಟ ಬ್ಯಾಡೋ ದಟ್ಟೋ ಓದೋದು ಎಷ್ಟು ಮಂದಿ ಮುಟ್ಟಿ ತಟ್ಟಿ ನಷ್ಟ ಮಾಡ್ಕೊಂಡ್ರ ಉಷಾ ಎಷ್ಟೋ ಮಂದಿ ಮುಟ್ಟಿ ತಟ್ಟಿ ನಷ್ಟ ಮಾಡ್ಕೊಂಡ್ರ ಉಷಾ

ಅಲ್ಲ ಇವರ ಅಪ್ಪ ಹಾರಾಡು ನಮ್ಮ ಅವು ಕಾಳಿಕಾ ದೇವಿ ಎದಿ ಮೇಲೆ ಕಾಲು ಎತ್ತಿ ಇಟ್ಟು ನಿಂತಾಳ ಆ ಶಕ್ತಿ ಆದಿಲ್ಲ ಇನ್ನ ಫೋಟೋದ ಚಿತ್ರ ನೋಡ್ರಿ ನೀವು ಆ ಸೃಷ್ಟಿಕರ್ತ ಮಹಾದೇವ್ಗೆ ಕಡಿವಿ ಅವನ ಎದಿ ಮೇಲೆ ಕಾಲು ಇಟ್ಟು ನಿಂದ್ರು ತಾಕತ್ತ ಯಾರಿಗದ ಆಕಿ ಸುಮ್ಮನೆ ನಿಂತಿಲ್ಲ ಒಂದೊಂದ್ ಇವ್ರ ಅಪ್ಪ ದೇವ್ರ ತಪ್ಪು ಮಾಡಿದ್ರ ಅಂದ್ರ ಅಟ್ಟೆ ಅಲ್ಲ ಅವಾಗ ಶಿವನಿ ನಿಂತರ್ದ ಹಿಂಗೇನಿಲ್ಲ ಅಕಸ್ಮಾತ್ ಕಂಪನಿ ನೀವು ಯಾಂದ್ರೆ ಮಾಡಿದ್ರೆ ಅಂದ್ರೆ ಅವ್ದೇ ನಿಂದಿರ್ತಾರ ಮತ್ತ ಇದು ಬಹಳ ವಜ್ಜದ ನೋಡಿದಾಗ ಹ್ಯಾಂಗ ಕೇಳ ಸೃಷ್ಟಿಕರ್ತ ಮಾಧವನ ಕೆಡವಿ ನೀನೆ ಕಳಕದೇ

जम दखनी सद आगे बंदी जमद दखनी सदी आगे नींद रणु कद మగ జన్మ కొ మగ జన్మ కొట్టారు కొట్టారు పరశుర జన్మ రేణుకాేవి నమ్మ తాయి రేణుకాేవి కొట్ట అంత గండస్ మక్ హక్ప

ದಡಗಿನೆ ಬೆಟ್ಟಡಗಿನೆ ನಾವ ಅಮೃತ ಬೆಟ್ಟ ಬೆಟ್ಟಡಗಿ ನಾವು சுர மட்டி பரசு ரக பரசு ரக பரசு ரக கொட்டிதி மக ஜன்ம கொட்டிவி பரசு ரக ஜன்ம கொட்டினி ಎಷ್ಟೋ ಮಂದಿ ಕವಿಗಳು ಶಾಸ್ತ್ರಿಗಳು ಆ ಪುರಾಣಕರ ಇವೆಲ್ಲ ಜಗತ್ತದೊಳಗ ಇತಿಹಾಸ ಆಗ್ಬೇಕಾದ್ರ ಇವರಿಗೆಲ್ಲ ಯಾರು ಹಡದಾರ್ ಗುರು ಮದಗೊಂಡ ಪುಟ್ಟಿ ಬಂದ ಎಲ್ಲಿ ಇದೇ ಸೋಲ್ಲಾಪುರ ಜಿಲ್ಲಾ ದಕ್ಷಿಣ ಸೊಲ್ಲಾಪುರ ತಾಲೂಕು ಮಂದ್ರೂಪದಾಗ ಅವ್ರ ತಾಯಿ ಗಂಗಮ್ಮ ಸಿದ್ದಾಗ ಹನ್ನೆರಡು ವರ್ಷ ತಪ್ಪಾ ಮಾಡಿ ಹಡದಾಳ ಏನತ್ತ ನನ್ನ ಹೊಟ್ಟೆಲಿ ಹುಟ್ಟಿದ್ರೆ ಎಂಥ ಮಗ ಹುಟ್ಟಬೇಕು ಬಂಗಾರದ ಅಂಗಡಿ ಇಟ್ಟು ಜಗಕ್ಕೆ ಸಲಹಬೇಕು ಅಂಥ ಮಗನ ಕೊಡುವೇಳಿ ತಪ್ಪ ಮಾಡ್ಯಾಳ ಆ ಶಕ್ತಿ ತಾಯಿ ಹೆಂತಿಲ್ಲ ಅದಕ್ಕಾಗಿ ಇವತ್ತಿನ ದಿವಸ ನಮ್ಮ ಮಾಸ್ತರ್ ಅವ್ರಿಗೆ ನಮಗೆ ವಾದ ಅಂತ ಕೇಳಿದ್ರೆ ಶಿವ ಶಕ್ತಿ ಅವ್ವ ಅಪ್ಪ ಡ್ಯಾಡಿ ಮಮ್ಮಿ ಏನು ಏ ಅಲ್ಲ ಹಾ ಕಾಕಿ ಕಾಕೋತ್ ನೋಡಿ ಹುಸುಳ ಮಗ ಅಲ್ಲ ಇಲ್ರಿ ಇವ್ ಹಿಂಗಾತ ಇವು ಯಾಕ ಇವ್ ಅರ್ಧಕ್ ಮರದ ಇರ್ತಾವಲ್ಲ ಬಾಳ ಗುಂಗ್ನಾಗಿ ಇರ್ತಾವ ಇರಂಗಿಲ್ಲ ಯಾಕ ಮಾಡಿ ಹಾಡದ ಮಕ್ಕಳೇ ಬ್ಯಾರೆ ತಪ್ಪ ಮಾಡಿ ಹಾಡಿಲಾರ ಮಕ್ಕಳೇ ಬ್ಯಾರೆ ಯಾಕ ತಪಾ ಮಾಡಿ ಹಾಡದಾರ ನೋಡು ಅವೆಲ್ಲ ಜಗತ್ತ ನಮ್ಮ ಭಾರತ ದೇಶದೊಳಗೆ ಇತಿಹಾಸದೊಳಗೆ ತಮ್ಮ ಹೆಸರು ಸಾಧನೆ ಮಾಡಿ ಹೆಸರು ಹೋಗ್ಯಾವ ಇಲ್ಲಿ ತಪ ಮಾಡಿ ಹೆಡೆದಿಲ್ಲ ಅಂತ ಹೇಳಿ ಯಾಕೂ ಕಾಕೂ ಕಾಕಿ ಅಂತ ಹೇಳ್ತಾರೆ ಹ್ಯಾಂಗ ಹೇಂಗಾ ಕೇಳು ಗುರು ಒಮದ್ಗೊಂಡ ಕವಿ ಮಾಡಿ ಹಾಡುತ್ತಿದ್ದ ಅವನಿಗಾದ ಶೋಯೆ ಮನಮೆ ಒಮದ್ಗೊಂಡ ಕವಿ ಮಾಡಿ ಹಾಡುತ್ತಿದ್ದ ಅವನಿಗಾದ ಶೋಯೆ ನಿಲ್ಲಾಟಿ ಹುಟ್ಟಿಯಲ್ಲಿ ಬೆಳೆದಿದೀ ಹದ ನಿಲ್ಲಾಟ ಲಕ್ಷ್ಮಿ ತಾಯಿ ನಾಮ ನುಡಿದರ ಕರ್ಮಾರ್ಗುವುದು ನಷ್ಟ ಕೈಮಿ ತಾಯಿ ನಾಮ